ಕಾವೇರಿ ನನ್ನವಳು, ನಾನು ಅವಳನ್ನ ಲವ್ ಮಾಡ್ತೇವೆ, ಹೆಂಗೆ ಮದುವೆ ಆದಿ ನೀನು? ಹಾಂ, ಹೆಂಗೆ ಮದುವೆ ಆದಿ ಅಂತವ. ನಾ ಸುಮ್ಮನೆ ಐಕಿಲ್ಲ ಆಮೇಕೆ. ಕಾವೇರಿ ನನ್ನ ಹುಡುಗಿ, ನಾವು ಸುಮಾರು ದಿವಸದಿಂದ ಅವಳನ್ನ ಪ್ರೀತಿಸ್ತಾ ಇದ್ದೀನಿ, ನನ್ನೇ ಮದುವೆ ಆಯ್ತೀನಿ ಅಂತ ಮಾತು ಕೊಟ್ಟವಳೆ. ನೀನು ಹೆಂಗೆ ಮದುವೆ ಆಯ್ತಿದ್ದೀನಿ ನೀನು ಬಲವಂತವಾಗಿ? ನಾ ಎಂಗೇಜ್ಮೆಂಟ್ ಆಗ್ಬಿಟ್ಟು ಈಗ ಮದುವೆ ಆಗಕ್ಕೆ ಹೋಯ್ತಿದ್ಯಾ? ನಾನು ಅವಳನ್ನ ಲವ್ ಮಾಡ್ತಾ ಇರೋದು, ಮದುವೆ ಆಗೋನು ನಾನು. ಯಾವತ್ತೇ ಆಗಲಿ ಏನೇ ಆಗಲಿ ಮದುವೆ ಆಗಬೇಕಾಗಿರೋರು ನಾನು. ಸುಮ್ಮನೆ ಬಿಟ್ಬಿಟ್ಟು ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ಬಿಟ್ರೆ ಸರಿ ಆಯಿತು, ಇಲ್ಲ ಅಂದರೆ ಮಾತ್ರವ ಕತೆನೇ ಬೇರೆ ಆಗೋಯ್ತವೆ. ಹೇಳ್ತಾವನಿ, ನಾನು ಅವಳನ್ನ ಲವ್ ಮಾಡ್ತಿರೋ ಹುಡುಗಿ, ಸುಮ್ಮನೆ ನೀನು ಬರಬೇಡ ನಮ್ಮ ತಂಟೆಗೆ ಅಂತವ. ಏನು ನೀನು, ನಾನು ಲವ್ ಮಾಡ್ತಿರೋ ಹುಡುಗಿನ ನೀನು ಹೆಂಗೆ ಮದುವೆ ಆದಿ ನೀನು? ಅವಳನ್ನ ನಾನು ಲವ್ ಮಾಡ್ತಾವನಿ, ಅವಳನ್ನೇ ಪ್ರೀತಿಸ್ತೀನಿ, ಅವಳ ಜೊತೆನೇ ಮದುವೆ ಆಯ್ತೀನಿ, ಅವಳ ಜೊತೆನೇ ಬಾಳ್ತೀನಿ ಬದುಕ್ತೀನಿ. ನೀನು ಮಧ್ಯಕ್ಕೆ ಬರಬೇಡ ನೀನು. ಸುಮ್ಮನೆ ನಿನ್ನ ಕೆಲಸ ಏನಿರ್ತದ ಅಷ್ಟು ನೋಡ್ಕೊಂಡು ಸುಮ್ಮನೆ ತೆಪ್ಪಗಿದ್ದು ಬಿಡು. ಒಂದ್ಸಲಿ ಎರಡು ಸಲ ಚಂದ, ಪದೇ ಪದೇ ಹಿಂಗೆ ಆಡಿದ್ರೆ ಚೆನ್ನಾಗಿರಕ್ಕಿಲ್ಲ ಆಮೇಕೆ. ನೋಡು, ನೀನು ಯಾರು ಆಗಿರು ಏನಾರು ಆಗಿರು ನನಗೆ ಬೇಕಾಗಿಲ್ಲ ಅದು. ಕಾವೇರಿ ಎಂಥ ಹುಡುಗಿ ಅಂತ ಗೊತ್ತು. ನಾವು ಎಲ್ಲನೂ ವಿಚಾರಿಸ್ಬಿಟ್ಟೆ ನಾನು ನಮ್ಮ ಮದುವೆಗೆ ಒಪ್ಕೊಂಡಿರೋದು, ಅರ್ಥ ಆಯ್ತಾ? ಸುಮ್ಮನೆ ಬಾಯಿಗೆ ಬರ್ತದೆ ಅಂದ್ಬಿಟ್ಟು ಏನೇನೋ ಮಾತಾಡೋಕೆ ಹೋಗ್ಬೇಡ. ಈ ಕಾಲದಲ್ಲಿ ನಿನ್ನಂಥವ್ರು ಭಾರಿ ಜನ ನೋಡ್ಬಿಟ್ಟಾಕ್ಬಿಟ್ಟಿವಿ. ನಿನ್ನ ಮಾತು ಕೇಳ್ಕೊಂಡು ಒಂದು ಒಳ್ಳೆ ಹುಡುಗಿಯ ಮದುವೆ ಆಗ್ದಾನೆ ನಾನು ಇರೋಕ್ಕಾಯ್ತಿಲ್ಲ. ಏನಾರು ಮಾಡ್ಕೋ, ಬಾಯಿ ಮುಚ್ಕೊಂಡು ಹಿಂಗೆ ಮಾಡ್ಕೋ ಫೋನ, ನೀನು ಜಾಸ್ತಿ ಮಾತಾಡಬೇಡ. ಒಪ್ಪಿಗೆ ಇಲ್ದಾನೆ ಎಂಗೇಜ್ಮೆಂಟ್ ಮಾಡ್ಕೊಂಡಿಲ್ಲ ನನ್ನ ಜೊತೆ. ನಾವೆಲ್ಲನೂ ಅಚ್ಚುಕಟ್ಟಾಗಿ ಕೇಳಿ ಮಾಡಿ ಆಮೇಲೆ ಮದುವೆ ಆಯ್ತಿರೋದು. ಸುಮ್ಮನೆ ನೀನು ಅದು ಯಾವನೋ ಮೂರನೇವನು ಬಂದ್ಬಿಟ್ಟು ಹೇಳ್ಬಿಟ್ಟು ಅಂದ್ಬಿಟ್ಟು ಇಲ್ಲಿ ನಾವು ಜಗಳ ಮಾಡ್ತಾ ಕುತ್ಕೊಬಿಡ್ತೀವಿ ಅಂತ ನೀನು ಹಾಗೆಲ್ಲ ಆಡಕ್ಕೆ ಹೋಗ್ಬೇಡ. ಬಾಯಿ ಮುಚ್ಕೊಂಡು ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ಬಿಡು, ನಮ್ಮ ಸುದ್ದಿಗೆ ಬರಬೇಡ. ಜಾಸ್ತಿ ಮಾತಾಡಿದ್ರೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಹೋಗಿ. ಏನು ನೀನು ಭಾರಿ ಜಾಸ್ತಿ ಆಡ್ತಿರೋದು ನೀನು? ಹಾಂ, ಕಾವೇರಿ ಎಂಥ ಹುಡುಗಿ ಅಂತ ನನಗೆ ಗೊತ್ತು. ಎಲ್ಲನೂ ವಿಚಾರಿಸ್ಬಿಟ್ಟು ಆಮೇಲೆ ಮದುವೆ ಆಯ್ತಿರೋದು. ಬಂದವನೇ ಇಲ್ಲಿ ಫೋನ್ ಮಾಡೋಕ್ಕೆ. ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡು ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ಬಿಡು, ಬರಬೇಡ ನಮ್ಮ ಸುದ್ದಿಗೆಲ್ಲ. ನಿನ್ನಂಥವ್ರೇನು ಊರಲ್ಲಿ ನಿಂತಿರ್ತಾರೆ ಮನೆ ಹಾಳು ಮಾಡೋಕ್ಕೆ ಅಂದ್ಬಿಟ್ಟು, ಯಾವ್ದಾದ್ರು ಒಂದು ಮನೇಲಿ ಏನಾದ್ರು ಆಯ್ತದೆ ಅಂದ್ಬಿಟ್ರೆ ನಿನ್ನಂಥವ್ರು ಮಾತನ್ನೆಲ್ಲ ಕೇಳ್ಕೊಂಡು ನಿಂತ್ಕೊಳಕ್ಕಾಗದ? ನಾನು ನೋಡ್ತೀನಿ ಹೆಂಗೆ ಮದುವೆ ಆದಿ ನಾನು ಹುಡುಗಿನ ಅಂತ. ನಾನು ನೋಡ್ತೀನಿ ಹೆಂಗೆ ಮದುವೆ ಆದಿಯೇ, ಹೆಂಗೆ ಮಾಡಿ ಅಂತವ. ಓ, ನೀ ಹೇಳೋದು ನಂಬಕ್ಕಿಲ್ಲ ಅಲ್ವಾ ನೀನು? ಮಾಡ್ತೀನಿ ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ. ಸಾಕು, ಫೋನ್ ಮಾಡ್ಗು, ನೀನು ಜಾಸ್ತಿ ಮಾತಾಡಬೇಡ. ನನಗೆ ಗೊತ್ತು ಕಾವೇರಿ ಎಂಥ ಹುಡುಗಿ ಅಂತವ. ಅವ್ರ ಭಾವ ಎಲ್ಲನೂ ವಿಚಾರಿಸ್ಬಿಟ್ಟೆ ಹೇಳಿರೋದು. ಆಮೇಲೆ ತಾನೇ ನಾವು ಒಪ್ಕೊಂಡಿದ್ದು. ನಾವು ಹೇಳಿರ್ತಿಲ್ವಾ ಅಣ್ಣಂಗೆ, ಏನಾರು ಆಗಲಿ ಹುಡುಗಿ ಮಾತ್ರ ಚೆನ್ನಾಗಿರಲಿ, ಒಳ್ಳೆ ಹುಡುಗಿ ಆಗಿದ್ರೆ ಸಾಕು, ಇನ್ನೇನು ಬೇಡ ಅಂತ. ಅದಕ್ಕೆ ಅಣ್ಣ ಅಷ್ಟು ಬಗೆಯಾಗಿ ಅಷ್ಟು ಮಾತು ಕೊಟ್ಟದೆ. ನಾನು ಸುಮಾರು ದಿವಸದಿಂದ ಅವನು ಕೇಳ್ತಿದ್ಲು ಒಂದು ಹುಡುಗಿ ತೋರಿಸು ಅಂತ. ಇಲ್ಲಿ ಹುಡುಗಿರು ಯಾರು ಅಷ್ಟು ಒಳ್ಳೆ ಹುಡುಗಿರಿಲ್ಲ ಅಂದ್ಬಿಟ್ಟು ಅಣ್ಣ ತೋರಿಸ್ತಿದ್ದಿಲ್ಲ. ಅಂತಿದ್ರಲ್ಲಿ ಒಂದು ಒಳ್ಳೆ ಹುಡುಗಿ ತೋರ್ಸದೆ ಹೆಂಗೆ ಮಾತಾಡ್ತಾನೆ. ನಿನ್ನೆನೂ ಎಲ್ಲನೂ ಕೇಳಿನಿ, ಇಷ್ಟ ಇದ್ದದೋ ಇಷ್ಟ ಇಲ್ವೋ ಪ್ರತಿಯನ್ನು ಕೇಳಿನಿ, ಎಲ್ಲನೂ ವಿವರಣೆ ಕೊಟ್ಟವಳೆ ಕಾವೇರಿ. ಇಷ್ಟ ಏನು ಬಲವಂತ ಏನಿಲ್ಲ, ಮನೇಲಿ ಹೇಳೋರಲ್ಲ, ಮನೇಲಿ ಹೆಂಗೆ ಹೇಳ್ತಾರೆ ಹಂಗೆಯ, ಮನೆಯವ್ರ ಇಷ್ಟನೇ ನನ್ನ ಇಷ್ಟ ಅಂತ ಎಲ್ಲನೂ ಹೇಳೋಳೆ ಡೀಟೇಲಾಗಿ. ಇವನು ಬೇರೆ ಇಲ್ಲಿ ಕಡ್ಡಿ ಅಲ್ಲಾಡ್ಸಕ್ಕೆ ಬಂದವನೆ. ಇವ್ರ ಮಾತೆಲ್ಲ ಕೇಳ್ಕೊ ಕೂತ್ಕೊಳಕ್ಕಾಗದ ಈ ಕಾಲದಲ್ಲಿ. ಇಂಥ ನನ್ನ ಮಕ್ಳು ಇರ್ತವೆ, ಸೂಳೆ ನನ್ನ ಮಕ್ಕಳು. ಥೂ, ಅಲ್ಲ ನಾವು ಯಾರ ಸುದ್ದಿಗೆ ಹೋಗಲ್ಲ, ನಮ್ಮ ಸುದ್ದಿಗೆ ಯಾಕೆ ಹಿಂಗೆ ಬಂದು ನಮ್ಮ ಜೀವ ತಿಂದವು? ನಮ್ಮ ಪಾಡಿಗೆ ನಾವು ಇರೋದ ಅಂದ್ರೂ ಇರಕ್ಕೆ ಬಿಡೋಕ್ಕಿಲ್ಲ ಹಾಳಾದ ಜನಗಳು. ಇರಲಿ, ಯಾವುದನ್ನೂ ಒಂದ್ಸಲಿ ಕೇಳೋದೇ ಒಳ್ಳೇದು. ಅಲ್ಲ, ನಿನ್ನೆ ದೇವಸ್ಥಾನಕ್ಕೆ ಹೋದಾಗ ಎಲ್ಲನೂ ಕೇಳೀನಿ, ವಿಚಾರಿಸ್ತೀವಿ ಹೆಂಗೆ ಏನು ಎತ್ತ ಅಂತ. ಇಲ್ಲ ಏನೂ ತೊಂದರೆ ಇಲ್ಲ, ಒಪ್ಕೊಂಡಿವ್ನಿ ಮದುವೆಗೆಲ್ಲವ, ಅವರೆಲ್ಲ ಒಪ್ಕೊಂಡವ್ರೆ ಅಂತ ಎಲ್ಲ ಅಚ್ಚುಕಟ್ಟಾಗಿ ಮಾತಾಡಿದ್ರಲ್ಲ. ಇಲ್ಲ ಅಂದಿದ್ರೆ ಯಾರನ್ನಾರು ಇಷ್ಟಪಡ್ತಿದ್ರೆ ನನ್ನ ಜೊತೆಗೆ ಬರೋಕ್ಕೆ ಇಷ್ಟ ಒಪ್ಕೊತಿದ್ದಿಲ್ಲ.
ನಾನು ಕರೆದ ತಕ್ಷಣ ನನ್ನ ಜೊತೆಗೆ ಬಂದವಳೆ. ಏ ಥೂ, ಸುಮ್ಮನೆ ನಾನು ಯಾವಂದ ಮಾತು ಕೇಳ್ಕೊಂಡು ಸುಮ್ಮನೆ ಎಲ್ಲ ಜೊತೆಗೆ ಒಂದು ಮನೆ ಪಡೋಕೆ ಹೋಗ್ಬಾರ್ದು. ಕಾಲದಲ್ಲಿ ಮನೆ ಹಾಳು ಮಾಡೋಕ್ಕೂ ಇರ್ತಾರೆ. ಯಾಕೆ ಬೇಕು ಇಂಥವರೆಲ್ಲ ಇದ್ದಿದ್ದೇ. ಮುಳ್ಳದೆ ರೋಡಲ್ಲಿ ಅಂದ್ಬಿಟ್ಟು ನಡೆಯೋದು ಬಿಟ್ಬಿಟ್ಟವ. ಹೊಸ ಹುಷಾರಾಗಿ ನಡಿಬೇಕು, ಚಪ್ಪಲಿ ಹಾಕ ನಡಿಬೇಕು ಅಂತ ಹಂಗೆ ಇವ್ರು ಹೇಳ್ತಾರೆ ಅಂತ ಇವ್ರು ಮಾತಿಗೆಲ್ಲ ಕಿವಿ ಕೊಡ್ತಾ ಕುತ್ಕೊಂಡ್ರೆ ಜೀವನ ಮಾಡೋಕ್ಕಾಗ್ತದ? ಇವ್ರೇನೋ ಬಡ್ಡೇಕ್ಳು, ಒಂಚೂರಾರು ಜ್ಞಾನ ಬೇಕು, ಹೆಂಗೆ ಏನು ಅಂತವ. ಕಂಡವ್ರ ಜೀವನ ಅಂದರೆ ಏನು ಅನ್ಕೊಬಿಟ್ಟಾರೋ ಕಾಣೆ ಇವರು. ಮೊದಲೇ ಈ ಕಾಲದಲ್ಲಿ ಮದುವೆ ಆಗೋಕ್ಕೆ ಭಯ ಆಯ್ತದೆ. ಅಂಥದ್ರಲ್ಲಿ ಮುಂಡೆಗೂ ಹಿಂಗೆಲ್ಲ ಹೊಟ್ಟೆ ಉಸ್ತಾವಲ್ಲ. ಆದ್ರೂ ರವಿ ಅಣ್ಣ ಸುಮ್ಮನೆ ಎಂತೆಂತ ಹೆಣ್ಣು ತೋರ್ಸೋಕ್ಕಿಲ್ಲ, ಒಳ್ಳೆ ಹೆಣ್ಣಾಗಿರೋದಕ್ಕೆ ತೋರಿಸಿರೋದು. ಇಲ್ಲಾಂದರೆ ರವಿ ಅಣ್ಣ ಉಂಟೋದನ. ಊರಲ್ಲಿ ಸುಮಾರು ಜನ ಕೇಳ್ತಿದ್ರು, ಯಾರಿಗೂ ತೋರಿಸ್ತಾನೆ, ನನಗೆ ತೋರ್ಸೋದು ರವಿ ಅಣ್ಣ, ನೀನು ಒಳ್ಳೆಯವನು ಅಚ್ಚುಕಟ್ಟಾಗಿ ನೋಡ್ಕೊತಿದ್ದಿ, ನನ್ನ ಹೆಂಡ್ತಿ ತಂಗಿ ಅಂತ ಅಂದ್ಬಿಟ್ಟು ಒಳ್ಳೆ ಹೆಣ್ಣು ಅಂತ ಬೇರೆ ಹೇಳದೆ ಅವಣ್ಣ. ಹಂಗೆ ಅವಳೆ ಕಾವೇರಿನೂ ಏನೂ ಇದಿಲ್ಲ. ಇಲ್ಲ ಅಲ್ಲ, ಆ ಬಡ್ಡಿ ಇದ ಏನಾರು ಆಗಿದ್ರೆ ಅವನು ಮೊದಲೇ ಹೇಳ್ಬೇಕಾಯ್ತು ತಾನೆ ಒಪ್ಪನ ಮಾತಿಗಿಂತ. ಒಪ್ಪನ ಮಾತು ಮುರಿಯೋಕೆ ಅಂದ್ಬಿಟ್ಟು ಹಿಂಗೆ ನಾಟಕ ಆಡ್ತಾರೆ ಅಂತಕೋ. ನಮ್ಮೂರಲ್ಲಿ ನಾನು ನೋಡ್ನಿಲ್ವಾ ಒಕ್ಕನ್ನ ಒಕ್ಕನ ಮಗಳನ್ನ ಮದುವೆ ಮುರಿಯಕ್ಕೆ ಅಂದ್ಬಿಟ್ಟು ದೊಡ್ಡ ಸಂಬಂಧ ಅಂದ್ಬಿಟ್ಟೆ ಯಾರೋ ನಂಬರ್ ತಗೊಂಡು ಏನೇನೋ ಮಾಡಿ ಏನೇನೋ ಸುಳ್ಳು ಹೇಳ್ತಾರಲ್ಲ ಹಂಗೆ ತಾನೆ. ಇವ್ನು ಮಾತೆಲ್ಲ ನಮ್ಮ ತಕ ಕುತ್ಕೊಳಕ್ಕೆ ಆಯ್ಕಿಲ್ಲ, ನಮ್ಮ ಕೆಲಸ ನಾವು ಮಾಡಬೇಕು. ಅಲ್ಲ, ಹೂವು ಗೊತ್ತಾದ್ರೆ ಹೂವು ಅಂತೂ ಈ ಸಂಬಂಧನೇ ಬೇಡ ಅಂದ್ಬಿಡ್ತಾಳೆ ಹೂವು. ಹಾಂ, ಏನು ಕತೆ ಜನಗಳಪ್ಪ ಇವರು. ಹೆಂಗೆ ನಂಬರ್ ಇಸ್ಕೊಂಡು ಏನು ಎತ್ತ ಯಾರು ಅಂತ ವಿಚಾರಿಸ್ಬೇಕಾಯ್ತು. ಯಾರು ಅಂತ ಕೇಳಿದ್ರೆ ಅದು ಹೇಳಕ್ಕಿಲ್ಲ. ಧೈರ್ಯವಾಗಿರೋನು ಹೇಳ್ಬೇಕು ತಾನೆ ಯಾರು ಏನು ಅಂತವ. ನಿಜವಾಗ್ಲೂ ಪ್ರೀತಿಸ್ತಾರ ಅನ್ನೋದ್ರೆ ಅದನ್ನೂ ಹೇಳೋಕ್ಕಿಲ್ಲ, ಏನೂ ಇಲ್ಲ. ಸುಮ್ಮನೆ ಇವರೆಲ್ಲ ನಾಟಕ ಆಡ್ಕೊಂಡು ಜೀವನ ಹಾಳು ಮಾಡಕ್ಕಂತ ನಿಂತಿರ್ತಾರೆ. ಮಾಡೋ ಕೆಲಸ ಇಲ್ವಲ್ಲ, ನಮ್ಮಂಗೆ ಹೊಲ್ದಲ್ಲಿ ಬಂದು ಮಸ್ತ್ರೆ ಸರಿ ಇರ್ತದೆ ಕೆಲಸ ಹಿಂಗೆ ಏನು ಅಂತವ ತಿರ್ಕೊಂಡು ನಿಂತಿರ್ತಾರಲ್ಲ, ಇನ್ನೇನು ಮಾಡೋರು ಟೈಮ್ ಪಾಸ್ ಮಾಡೋಕ್ಕೆ. ಬಾಯಿ ಸಿಗ್ತಾರಲ್ಲ ಫೋನ್ ಮಾಡ್ಬಿಟ್ಟು ಜೀವನ ಹಾಳು ಮಾಡ್ಕೊಂಡು ಮನೆ ಹಾಳು ಮಾಡ್ಕೊಂಡು ಕೂತ್ಕೊತವೆ ಮುಂಡೆ. ಗೊತ್ತು ನನಗಂತೂ ಬೇಜಾರಾಗೋಯ್ತು. ಏನೋ ಕೆಲಸ ಮಾಡೋದಂತ ಹೊಲಕ್ಕೆ ಬಂದರೆ ನನ್ನ ಮಗ ಏನೇನೋ ಬೊಗಳ್ತಾನಲ್ಲ ಬಾಯಿಗೆ ಬಂದಂಗೆ. ಒಂದು ಒಳ್ಳೆ ಕೆಲಸ ಮಾಡೋ ಹೊತ್ತಲ್ಲಿ 108 ಅಗ್ನಿ ಅನ್ನಂಗೆ 108 ಅಡ್ಡಿಗಳು. ಸುಮ್ಮನೆ ತಗಿ. ಅವ್ವಂಗೆ ಗೊತ್ತಾದರೆ ಏನು ಮಾಡೋಳು, ಬೇಡ ನಿಂತಾನೆ ಅಂದ್ಬಿಡ್ತಾಳೆ ಅವ್ವನ್ ಗೊತ್ತಾದರೆ. ಕಾವೇರಿ ಒಳ್ಳೆ ಹುಡುಗಿನೇ ನನಗೆ ಗೊತ್ತು, ಆದರೂ ಕೇಳಿದ್ರೆ ಮಾತ್ರ ಅವ್ವ ಬೇಡ ಅಂತಾರೆ ಅನ್ನೋದು. ಸುಮ್ಮನೆ ಅವ್ರ ಮಾತು ಕೇಳ್ಕೊಂಡು ಒಳ್ಳೆ ಹುಡುಗಿ ಇದು ಮಾಡ್ಕೊಳಕ್ಕಾಗಿಲ್ಲ ಕತೆ ಬಿಟ್ಟಾಕೋತವೆ. ಅದು ಯಾವನೋ ಏನೋ ಒಂದು ಅಂದ್ಬಿಟ್ಟು ನಮ್ಮ ಜೀವನ ಹಾಳು ಮಾಡ್ಕೊಳಕ್ಕಾಗಿಲ್ಲ ಕತೆ. ನಮ್ಮ ಮನೇಲೂ ಅಕ್ಕ ತಂಗಿರವ್ರೆ, ನಾವು ಹಿಂಗೆ ಏನು ಮನೆ ಪಡಕತ್ತದ? ನಮ್ಮ ಅಕ್ಕ ತಂಗಿರಂಗೆ ತಾನೇ ಕಂಡವ್ರ ಮನೆಯವ್ರುವೆ. ಅವ್ರುವೇ ಅವ್ರು ಇರ್ತಾರೆ ನಿಯತ್ತಾಗಿ. ಅವ್ರ ಅಕ್ಕನೂ ಭಾರಿ ಒಳ್ಳೇದು, ಊರಲ್ಲೆಲ್ಲ ಒಳ್ಳೆ ಸೊಸೆ ಒಳ್ಳೆ ಸೊಸೆ ಅಂತ ನೆನ್ಸ್ಕೊಂಡ್ರದು. ಅವ್ವ ವಿಚಾರಿಸ್ಕೊಬತ್ತಲ್ಲ ಹೆಂಗೆ ಏನು ಅಂತವ, ಭಾರಿ ಒಳ್ಳೇದು ಅಂತ ಅಂತಿದ್ರು. ಅದಲ್ದೇ ಅವ್ರ ಕಿವುಡಕ್ಕ ಅವ್ರ ನಂಟ್ರೆ ಅಲ್ವಾ, ಸುಮ್ಮನೆ ಅಂತ ಎಂಥ ಮನೆಗೆಲ್ಲ ಹೋಯ್ಕಿಲ್ಲ ಎಂತರಕ್ಕೆ ಒಳ್ಳೇದೇ ಬಿಡತ್ತಾಗೆ. ಏನು ಮಾಡೋದು ಈಗ ಹೋಗಿ ಕಾವೇರಿನ ಕೇಳೋನೋ ಬೇಡವೋ, ಏನು ಮಾಡೋದು? ಸುಮ್ಮನೆ ಕೇಳೋದೇನು ಬೇಡ ಬಿಡು. ಸುಮ್ಮನೆ ಕೇಳ್ಬಿಟ್ಟು ಸುಮ್ಮನೆ ಅವ್ರಿಗೂ ಬೇಜಾರು, ಒಳ್ಳೆ ಮನಸ್ಸು, ಮದುವೆ ಆಗಕ್ಕೆ ಹೆಂಗೆ ಒಪ್ಕೊಂಡವ್ರೆ, ಹೆಣ್ಣು ಕೊಡೋಕ್ಕೆ ರೈತ ಅಂದ್ಬಿಟ್ಟು. ಸುಮ್ಮನೆ ಏನು ತಪ್ಪಿಲ್ದಾನೆ ಸುಮ್ಮನೆ ಏನಾದ್ರು ಪ್ರಶ್ನೆ ಮಾಡಿದ್ರೆ ಅನುಮಾನ ಪಟ್ಟ ಅಂತ ಅನ್ನಕ್ಕಿಲ್ವಾ? ಚೆನ್ನಾಗಿರೋರು ಅನುಮಾನ ಪಟ್ಟರು ಹೆಂಗೆ ಏನು ಅಂತವ. ಸುಮ್ಮನೆ ಏನಾದ್ರು ಹೋಗಿ ಕೇಳ್ಬಿಟ್ರೆ ಅನುಮಾನ ಪಟ್ಟಂಗೆ ಆಯ್ತದೆ. ನನಗೆ ನಂಬಿಕೆ ಇದೆ ಕಾವೇರಿ ಅವ್ರ ಮೇಲೆ, ಕಾವೇರಿ ಹಿಂಗೇನು ಮಾಡೋಕ್ಕಿಲ್ಲ, ನಂಬಿಕೆ ಇದೆ ನನಗೆ ಕಾವೇರಿ ಮೇಲೆ. ಸುಮ್ಮನೆ ಮೂರನೇವ್ರ ಮಾತು ಕೇಳ್ಬಿಟ್ಟು ಏನೇನು ಮಾತಾಡಕ್ಕೆ ಹೋಗ್ಬಾರ್ದು. ಸುಮ್ಮನೆ ನಾನು ಕೆಲಸ ಮಾಡ್ತೀನಿ ತಳ, ಒಣಗಿ ಫೋನ್ ಮಾಡ್ತೀನಿ, ಇನ್ನೂ ಬರಲೇ ಇಲ್ವಲ್ಲ ಹೊರ ಒಳಕ್ಕೆ.
ಟ್ರಿಂಗ್ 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 ಟ್ರ್ಯಾಂಗ್ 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 ಟ್ರ್ಯಾಂಗ್.
ಹಲೋ ಅಣ್ಣ, ಹೊಲ ಉಳ ಕೇಳಿತೆ, ಇನ್ನೂ ಬರ್ನೇ ಇಲ್ವಲ್ಲ ಅಣ್ಣ? ಇನ್ನೂ ಎಷ್ಟೊತ್ತದದು? ಅವ್ವ ಬೇರೆ ಅಲ್ಲಿ ಬಾಯಿಗೆ ಬಂದಂಗೆ ಬೈತಾ ಕೂತಾವಳೆ, ಇನ್ನೂ ಎಷ್ಟೊತ್ತದದು, ಜಲ್ದಿ ಹೊಲ ಉಳಿಸ್ತಾನೆ, ಏನು ಮಾಡ್ತಿದ್ದಿ ಅಂತ. ನೀನು ಬೇರೆ ಆಮ್ಯಾಕ್ ಬರ್ತೀನಿ ಆಮ್ಯಾಕ್ ಬರ್ತೀನಿ ಅಂತ ಇನ್ನೂ ಎಷ್ಟೊತ್ತದಣ್ಣ? ಚಟಪಟೆ ಬಣ್ಣ ಕೆಲಸ ಅದ ಇನ್ನುವೇ. ಬಾ ಮನು, ಬರ್ತೀನಿ ತಾಳಪ್ಪ, ಬರ್ತೀನಿ. ಇನ್ನೊಂದು ಗಳಿಗೆ, ಇನ್ನೊಂದು ಅರ್ಧ ಗಂಟೆ ಕಣಪ್ಪ ಬಂದ್ಬಿಡ್ತೀನಿ. ಇರಪ್ಪ, ಕೆಲಸ ಇತ್ತು. ಅಲ್ಲ ಕಣಣ್ಣ, ಆದ್ರೆ ಆಯ್ತದೆ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅದು ಬಿಟ್ಬಿಟ್ಟು ನೀನು ಬರ್ತೀನಿ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಅಂತ ಇದೆಯಲ್ಲ ಅಣ್ಣ, ನಾನು ಯಾರನ್ನಾರು ಬೇರೆಯವ್ರ ಕರ್ಕೊಬಂದು ಉಳಿಸ್ಕೊತಿಲ್ವಾ? ಅವ್ವ ಬೇರೆ ನೀನು ಯಾವ ಕೆಲಸನೂ ಮಾಡೋಕ್ಕಿಲ್ಲ, ಹಿಂಗೆ ಆಡ್ತಾ ನಿಂತ್ಕೊತಿದ್ದಿ ಅಂತ ಅವ್ವ ಬೇರೆ ಬೈತಾ ಕೂತಾಳೆ. ನೀನು ನೋಡಿದ್ರೆ ಹಿಂಗೆ ಆಡ್ತಿದ್ದಿ. ಏ ಹೋಗಪ್ಪ ಅಣ್ಣ, ಅಣ್ಣ ನಿನ್ನ ನಂಬಿದ್ಕೆ ಈ ಥರ ಮಾಡ್ತಾ ಕೂತಿದ್ಯಲ್ಲ ಅಣ್ಣ, ಎಲ್ಲವ ಬಿತ್ತನ ಹಾಕ್ತಾ ಕೂತವ್ರೆ, ನಾನು ಇನ್ನೂ ಏನೂ ಮಾಡೇ ಇಲ್ಲ. ಏ ಅಣ್ಣ ಹೇಳು, ಇವತ್ತು ಬಂದಿಯಾ ಬರೋಕಿಲ್ವ ಹದಿನಾರು ಹೇಳಣ್ಣ. ಮನು ಇಲ್ಲ ಕದ್ ಬಿಡಪ್ಪ, ಗ್ಯಾರಂಟಿಯ ಬರ್ತೀನಿ, ತಲೆ ಕೆಡ್ಸ್ಕೊಬೇಡ ನೀನು, ಗ್ಯಾರಂಟಿ ಬರ್ತೀನಿ ಬಿಡು. ಏನೋ ಕೆಲಸ ಇತ್ತು, ನೀನು ಅತ್ತ ಹೊಂಟೋಗಿದೆ, ಆಮೇಲೆ ನೀನು ಇತ್ತಿಲ್ವಲ್ಲ, ಇವತ್ತು ಗ್ಯಾರಂಟಿ ಬರ್ತೀನಿ, ಹೊಲ ಉತ್ಕೊಡ್ತೀನಂತೆ. ಇನ್ನೊಂದು ಅರ್ಧ ಗಂಟೆ ನೋಡ್ಕೊ, ಅಲ್ಲೇ ಇರ್ತೀನಿ. ಅಲ್ಲಿ ಅಟ್ಕಿಟ್ಟಿಗೆ ಹೊಂಟೋಗ್ಬಿಟ್ಟು ನಾನು ಎಲ್ಲಿ ನಿಂತು ಹುಡಿತಾ ನಿಂತ್ಕೊಳ್ಳನೆ, ಅಲ್ಲೇ ಇರು, ಬರ್ತೀನಿ ಇನ್ನೊಂದು ಅರ್ಧ ಗಂಟೆ ಅಲ್ಲೇ ಇರ್ತೀನಿ ನೋಡು. ಅಣ್ಣ ನೀನು ಬರೋ ಗಂಟೆ ಇಲ್ಲೇ ಕಾಯ್ಕೊಂಡಿರ್ತೀನಿ, ಆಮೇಲೆ ಬರ್ಗಿರ್ದಂಗೆ ಆಗ್ಬಿಟ್ಟೆ ಕಣ, ನೆನ್ನೆ ಹಂಗೆ ಕೈ ಕೊಟ್ಬಿಟ್ಟೆ ಆಮೇಕೆ. ಇಲ್ಲ ಕಣಪ್ಪ, ಇಲ್ಲ ಇಲ್ಲ ಕತೆ, ಗ್ಯಾರಂಟಿ ಬರ್ತೀನಿ, ಹಂಗೆ ತಲೆ ಕೆಡ್ಸ್ಕೊಬೇಕ, ಸುಮ್ಮನಿರು. ಹಾಂ ಸರಿ ಅಣ್ಣ, ಆದಷ್ಟು ಜಲ್ದಿ ಬನ್ನಿ. ಹಾಂ ಸರಿ ಕಣಪ್ಪ, ಸರಿ ಸರಿ. ಅಲ್ಲ ಅವತ್ತಿಂದ ಫೋನ್ ಮಾಡ್ತಾವನಿ, ಯಾವತ್ತಿಂದ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಬರ್ಗಿರ್ನಿಲ್ಲ ಅಂದರೆ ಇನ್ನು ಬೇರೆ ಯಾರು ಕರ್ಕೊಬಂದು ಉತ್ಸ್ಕೊತೀನಿ, ಹೇಳೋದು ಹೇಳ್ಬಿಟ್ಟಿವ್ನೆಲ್ಲ ಅಂತ ಅಂದ್ಕೊಂಡ್ರೆ ನಾನು ಇವ್ರು ಇನ್ನೂ ಹೊಲ ಬಂದು ಉತ್ಕೊಡಕ್ಕೂ ರೆಡಿ ಇಲ್ಲ, ಏನೂ ಇಲ್ಲ. ಅಯ್ಯ ಅವ್ವ ಬೇರೆ ಅಲ್ಲಿ ಬಾಯಿ ಬಂದಾಗ ಮುಗಿತಾ ಕೂತಾವಳೆ, ನಾನು ಒಬ್ಬನೇ ಏನು ಮಾಡೋಣ ತಗಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.